ಹಾಯ್ ಹೆಲೋ ಸ್ನೇಹಿತರೆ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಆದರ್ಶ ವಿದ್ಯಾಲಯ ಮೊರಾರ್ಜಿ ಪ್ರವೇಶ ಪರೀಕ್ಷೆ, ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ಹಾಗೆ ಇನ್ನಿತರೆ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗಾಗಿ ಕನ್ನಡದ ಪ್ರಮುಖ ಮಾದರಿ 20 ಬಹುಮುಖ್ಯ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಹಾಗೆ ಈ ಒಂದು ವಿಡಿಯೋ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಇದುವರೆಗೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲನೇ ಪ್ರಶ್ನೆ ನೋಡ್ರಿ, ಈ ಥರ ಇದೆ. ಕೆಳಗಿನವುಗಳಲ್ಲಿ ಮಹಾಪ್ರಾಣ ಅಕ್ಷರಗಳ ಸರಿಯಾದ ಗುಂಪು. ಆಪ್ಷನ್ ಎ ನೋಡಿ, ಅ ಇ ಉ ರು ಎ, ಬಿ ಕ ಚ ಟ ತ ಪ, ಸಿ ಖ ಚ ಠ ತ ಪ, ಡಿ ಕ ಘ ಘ ಞ. ಇದಕ್ಕೆ ಸರಿಯಾದ ಉತ್ತರ ಏನಾಗ್ತದೆ? ಆಪ್ಷನ್ ಸಿ ಆಗ್ತದೆ. ಅಂದರೆ ಖ ಚ ಠ ತ ಪ ಇವು ಮಹಾಪ್ರಾಣ ಅಕ್ಷರಗಳ ಗುಂಪು. ನಿಮಗೆಲ್ಲ ಗೊತ್ತಿದೆ, ಕನ್ನಡ ವರ್ಣಮಾಲೆಯಲ್ಲಿ 10 ಮಹಾಪ್ರಾಣ ಅಕ್ಷರಗಳು, ಅಲ್ಪಪ್ರಾಣ ಅಕ್ಷರಗಳು 10, ಅನುನಾಸಿಕ ಅಕ್ಷರಗಳು 5 ಇದ್ದಾವೆ. ಮುಂದಿನ ಪ್ರಶ್ನೆ, ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳಿಗೆ ಏನೆನ್ನುವರು? ಆಪ್ಷನ್ ಎ ಅನುನಾಸಿಕ, ಬಿ ಹ್ರಸ್ವಸ್ವರ, ಸಿ ದೀರ್ಘಸ್ವರ, ಡಿ ವ್ಯಂಜನ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಹ್ರಸ್ವಸ್ವರ ಅಂತ ಕರೀತಾರೆ. ಅನುನಾಸಿಕ ಅಂದರೆ ಮೂಗಿನ ಸಹಾಯದಿಂದ ಉಚ್ಚರಿಸುವಂಥ ಅಕ್ಷರಗಳು. ಮುಂದಿನ ಪ್ರಶ್ನೆ, ಶಾಲೆಯನ್ನು ಈ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಯಾವುದು? ಆಪ್ಷನ್ ಎ ಎನ್ನು, ಬಿ ನು, ಸಿ ಅನ್ನು, ಡಿ ಅಲ್ಲಿ. ನೋಡ್ರಿ, ವಿಭಕ್ತಿ ಪ್ರತ್ಯಯಗಳ ಮೇಲೆ ಸಾಕಷ್ಟು ಸಲ ಪ್ರಶ್ನೆಗಳಾಗ್ತಾ ಇದ್ದಾವೆ. ಸೊ ತಾವೆಲ್ಲರೂ ಆ ವಿಭಕ್ತಿ ಪ್ರತ್ಯಯಗಳನ್ನು ಸರಿಯಾಗಿ ಕಂಠಪಾಠ ಮಾಡಿಟ್ಕೊಳ್ಳಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಅನ್ನು. ಮುಂದಿನ ಪ್ರಶ್ನೆ, ಮಾವ ಈ ಪದದ ಬಹುವಚನ ರೂಪ. ಆಪ್ಷನ್ ಎ ಮಾವಗಳು, ಬಿ ಮಾವು, ಸಿ ಮಾವರು, ಡಿ ಮಾವಂದಿರು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಮಾವಂದಿರು. ಅಣ್ಣ ಅಣ್ಣಂದಿರು, ಅಪ್ಪ ಅಪ್ಪಂದಿರು. ಹಾಗಾಗಿ ಸಂಬಂಧಗಳಲ್ಲಿ ನಾವು ಕೇಳಿದಾಗ ಅಂದಿರೋನ ಸೇರಿಸಬೇಕು. ನೆಕ್ಸ್ಟ್ ಕ್ವಶನ್, ಕೆಳಗಿನವುಗಳಲ್ಲಿ ಯಾವುದು ಬೇರೆ ಅರ್ಥ ಸೂಚಿಸುತ್ತದೆ? ಆಪ್ಷನ್ ಎ ಪತ್ನಿ, ಬಿ ಮಡದಿ, ಸಿ ತಾಯಿ, ಡಿ ಸತಿ. ಇಲ್ಲಿ ತಾಯಿ ಅನ್ನುವಂಥದ್ದು ಬೇರೆ ಅರ್ಥವನ್ನು ಸೂಚಿಸ್ತದೆ. ಅಂದರೆ ಪತ್ನಿ, ಮಡದಿ, ಸತಿ ಅಂದರೆ ಒಂದೇ, ತಾಯಿ ಮಾತ್ರ ಬೇರೆ ಅರ್ಥವನ್ನು ಕೊಡುತ್ತೆ. ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ ಸಿ ತಾಯಿ. ಮುಂದಿನ ಪ್ರಶ್ನೆ, ಗಂಡಸು ಅಥವಾ ಹೆಂಗಸು ಎರಡನ್ನೂ ಸೂಚಿಸುವ ಪದವೇ? ಆಪ್ಷನ್ ಎ ಪುಲ್ಲಿಂಗ, ಬಿ ನಪುಂಸಕಲಿಂಗ, ಸಿ ಸ್ತ್ರೀಲಿಂಗ, ಡಿ ಯಾವುದೂ ಅಲ್ಲ. ಈ ಗಂಡಸು ಅಲ್ಲ ಹೆಂಗಸು ಅಲ್ಲದೇ ಇರುವಂಥ ವಸ್ತುವಿಗೆ ನಾವು ನಪುಂಸಕಲಿಂಗ ಅಂತ ಕರಿತೀವಿ.
ಮುಂದಿನ ಪ್ರಶ್ನೆ, ಅಯ್ಯೋ ಆ ಹುಡುಗ ಬಿದ್ದನು ಈ ವಾಕ್ಯದಲ್ಲಿರಬೇಕಾದ ಲೇಖನ ಚಿಹ್ನೆ ಯಾವುದು? ಅಯ್ಯೋ ಅಂತ ಬಂದಿದೆ. ಆಪ್ಷನ್ ಎ ಸರಿಯಾದ ಉತ್ತರ. ಏನಾಗ್ತದೆ ಇಲ್ಲಿ? ಆಪ್ಷನ್ ಎದೊಳಗಿರುವಂಥ ಚಿಹ್ನೆ ಬರಬೇಕು. ಮುಂದಿನ ಪ್ರಶ್ನೆ, ಹುಲಿ ಜಿಂಕೆಯನ್ನು ಕೊಂದಿತು ಈ ವಾಕ್ಯದಲ್ಲಿರುವ ಕ್ರಿಯಾಪದದ ಮೂಲ ರೂಪ ಯಾವುದು? ಆಪ್ಷನ್ ಎ ಹುಲಿ, ಬಿ ಕೊಂದಿತು, ಸಿ ಜಿಂಕೆ, ಡಿ ಕೊಲ್ಲು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕೊಲ್ಲು, ಆಪ್ಷನ್ ಡಿ ಆಗುತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ, ಮೂಕ ಎಂಬುದು ಇದಕ್ಕೆ ಉದಾಹರಣೆ. ಆಪ್ಷನ್ ಎ ಅಂಕಿತನಾಮ, ಬಿ ರೂಢನಾಮ, ಸಿ ಅನ್ವರ್ಥಕನಾಮ, ಡಿ ಸರ್ವನಾಮ. ಇದು ಅನ್ವರ್ಥಕ ನಾಮಕ್ಕೆ ಉದಾಹರಣೆಯಾಗಿದೆ. ಮೂಕ, ಕುಂಟ, ಕುರುಡ ಇವೆಲ್ಲ ಏನಾಗ್ತವೆ? ಅನ್ವರ್ಥಕ ನಾಮಕ್ಕೆ ಉದಾಹರಣೆ. ಮುಂದಿನ ಪ್ರಶ್ನೆ, ಭಾಗ್ಯಶ್ರೀ ಸುಂದರವಾಗಿ ಹಾಡುತ್ತಾಳೆ ಈ ವಾಕ್ಯದಲ್ಲಿರುವ ಕ್ರಿಯಾ ವಿಶೇಷಣ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸುಂದರ ಅನ್ನುವಂಥದ್ದು ಇಲ್ಲಿ ಕ್ರಿಯಾ ವಿಶೇಷಣ ಆಗಿದೆ. ಮುಂದಿನ ಪ್ರಶ್ನೆ, ಭೂತಕಾಲವನ್ನು ಸೂಚಿಸುವ ಪ್ರತ್ಯಯ ಯಾವುದು? ಆಪ್ಷನ್ ಎ ವ, ಬಿ ಉತ್ತ, ಸಿ ಮ, ಡಿ the. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ the. ಮುಂದಿನ ಪ್ರಶ್ನೆ, ಮೂರು ಕಣ್ಣು ಉಳ್ಳವನು. ಆಪ್ಷನ್ ಎ ಮೂಗಣ್ಣ, ಬಿ ಮುಕ್ಕಣ್ಣ, ಸಿ ಒಕ್ಕಣ್ಣ, ಡಿ ಕುರುಡ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಮುಕ್ಕಣ್ಣ. ಮೂರು ಕಣ್ಣು ಉಳ್ಳವನು ಮುಕ್ಕಣ್ಣ. ಮುಂದಿನ ಪ್ರಶ್ನೆ, ಬೇಗ ಬೇಗ ಇದು ಆಪ್ಷನ್ ಎ ದ್ವಿರುಕ್ತಿಯಾಗಿದೆ, ಬಿ ಅನುಕರಣಾವ್ಯಯ, ಸಿ ಕ್ರಿಯಾಪದ, ಡಿ ನಾಮಪದ. ಈಗ ಒಂದೇ ಪದವನ್ನು ಎರಡು ಸಲ ಹೇಳಿದರೆ ಏನಂತ ಹೇಳ್ತೀವಿ ಅದಕ್ಕೆ ನಾವು? ದ್ವಿರುಕ್ತಿ ಅಂತಂತ ಹೇಳ್ತೀವಿ. ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಕಿರಿಯರಿಗೆ ಬಳಸುವ ಸಂಬೋಧನೆ. ಆಪ್ಷನ್ ಎ ತೀರ್ಥರೂಪ, ಬಿ ಪೂಜ್ಯ, ಸಿ ನಲ್ಮೆಯ, ಡಿ ಚಿರಂಜೀವಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಚಿರಂಜೀವಿ. ಮುಂದಿನ ಪ್ರಶ್ನೆ, ಗಣೇಶ ಇದು ಈ ಸಂಧಿಗೆ ಉದಾಹರಣೆಯಾಗಿದೆ. ಆಪ್ಷನ್ ಎ ಗುಣಸಂಧಿ, ಬಿ ಆದೇಶ ಸಂಧಿ, ಸಿ ಆಗಮ ಸಂಧಿ, ಡಿ ಲೋಪ ಸಂಧಿ. ಗಣೇಶ ಅನ್ನುವಂಥದ್ದು ಬಿಡಿಸಿದಾಗ ಗಣ ಪ್ಲಸ್ ಈಶ ಗಣೇಶ, ಇದು ಗುಣಸಂಧಿಗೆ ಉದಾಹರಣೆ ಆಗ್ತದೆ. ಆಪ್ಷನ್ ಎ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ ಎಂಬುದು ಇವರ ವಚನಗಳ ಅಂಕಿತವಾಗಿದೆ. Option A Basavanna, B Akka Mahadevi, C Aydakki Lakkamma, D Aydakki Marayya. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಯ್ದಕ್ಕಿ ಲಕ್ಕಮ್ಮ ಇವರ ಅಂಕಿತನಾಮ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ ಆಗಿದೆ. ಮುಂದಿನ ಪ್ರಶ್ನೆ, ದಂಡ ಈ ಪದದ ನಾನಾರ್ಥ. ಆಪ್ಷನ್ ಎ ಶಿಕ್ಷೆ ಕೋಲು, ಬಿ ಶಿಕ್ಷೆ ಅಪರಾಧ, ಸಿ ಕೋಲು ಕಡ್ಡಿ, ಡಿ ಶಿಕ್ಷೆ ಕಚೇರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಶಿಕ್ಷೆ ಕೋಲು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ದ ರಾ ಬೇಂದ್ರೆಯವರ ಕಾವ್ಯನಾಮ ಯಾವುದು? Option A Kavishesha, B Kavyananda, C Ambikatanaya Datta, D Guheshwara. ಸರಿಯಾದ ಉತ್ತರ ಆಪ್ಷನ್ ಸಿ ಅಂಬಿಕಾತನಯ ದತ್ತ. ಇದು ದ ರಾ ಬೇಂದ್ರೆಯವರ ಕಾವ್ಯನಾಮ ಆಗಿದೆ. ಮುಂದಿನ ಪ್ರಶ್ನೆ, ಗುಂಪಿಗೆ ಸೇರದ ಪದ ಗುರುತಿಸಿ. Option A Basavanna, B Akkamahadevi, C Allamaprabhu, D Kuvempu. ಇದರೊಳಗೆ ಗುಂಪಿಗೆ ಸೇರದೆ ಇರೋರು ಯಾರು? Option D Kuvempu. ಯಾಕಂದರೆ ಬಸವಣ್ಣ, ಅಕ್ಕಮಹಾದೇವಿ, ಅಲ್ಲಮಪ್ರಭು ಇವರೆಲ್ಲ ಪ್ರಮುಖ ವಚನಕಾರರಾಗಿದ್ದಾರೆ. ಆದರೆ ಇವರು ಕುವೆಂಪು ಅವರು ಕವಿಗಳಾಗಿದ್ದಾರೆ. ಹಾಗಾಗಿ ಕುವೆಂಪು ಅನ್ನೋದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಜಯ ಈ ಪದದ ವಿರುದ್ಧಾರ್ಥಕ ಪದ ಯಾವುದು? ಆಪ್ಷನ್ ಎ ಅಪಜಯ, ಬಿ ಅಜಯ, ಸಿ ವಿಜಯ, ಡಿ ಸುಜಯ. ಜಯ ಇದರ ವಿರುದ್ಧಾರ್ಥಕ ಪದ ಆಪ್ಷನ್ ಎ ಅಪಜಯ. ಕೆಲವರು ಕನ್ಫ್ಯೂಸ್ ಆಗಿ ಅಜಯ ಅಂತ ಹಾಕ್ತಾರೆ, ಅಜಯ ಆಗೋದಿಲ್ಲ, ಏನಾಗುತ್ತದೆ? ಜಯ, ಅಪಜಯ. ಹಾಗಾಗಿ ವಿರುದ್ಧಾರ್ಥಕ ಪದಗಳ ಮೇಲೂ ಸಹ ಸಾಕಷ್ಟು ಸಲ ಕ್ವಶನ್ಸ್ಗಳು ಆಗ್ತಾ ಇರ್ತವೆ. ಹಾಗಾಗಿ ತಾವು ಪಠ್ಯದಲ್ಲಿ ಬರುವಂತಹ ಸಾಕಷ್ಟು ಪಠ್ಯದಲ್ಲಿ ತಮ್ಮ ಪಠ್ಯದಲ್ಲಿ ಸಾಕಷ್ಟು ಈಗಾಗಲೇ ಕನ್ನಡದಲ್ಲಿ ವಿರುದ್ಧಾರ್ಥಕ ಪದಗಳು ಬಂದಿರ್ತವೆ. ಅದನ್ನ ತಾವು ಸರಿಯಾಗಿ ಅಭ್ಯಾಸ ಮಾಡಿ ಇಟ್ಕೊಳ್ರಿ. ಓಕೆ, ಇಲ್ಲಿಯವರೆಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ತರಗತಿ ತಮಗಿಷ್ಟ ಆದರೆ ಈ ತರಗತಿ ಒಂದು ತಪ್ಪದೆ ಲೈಕ್ ಮಾಡಿ. ಧನ್ಯವಾದಗಳು.